ನಮಸ್ಕಾರ ಸ್ನೇಹಿತರೆ, ನಾನು ಸಿರಾಜ್ ಮೂಲಿಮನಿ, ಹನುಮಸಾಗರ, Krushi Sadaka ಅಗ್ರಿ ಫಾರ್ಮ್ನಿಂದ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ಪರಿಚಯ ಮಾಡಿಸ್ತಾ ಇರೋದು ಇದು ಕಾಡು ಬದನೆ ಅಂಥೇಳಿ. ಈ ಗಿಡನ ನಾನಾ ರೀತಿಯ ಹೆಸರಿನಿಂದ ಕರೀತಾರೆ. ಕೆಲವು ಕೆಲವು ಭಾಗಗಳಲ್ಲಿ ಕೆಲವು ಹೆಸರಿನಿಂದ ಕರೀತಾರೆ. ಕುದನೆ, ಕಾಡು ಬದನೆ, ಸೊಂಡೆಕಾಯಿ, ಗುಳ್ಳ, ನಾಯಿ ಬದನೆ, ಏನೇನೋ ಬೇರೆ ಬೇರೆ ತಮ್ಮ ತಮ್ಮ ಭಾಗದಲ್ಲಿ ಯಾವ ಯಾವ ಪ್ರಕಾರ ಕರೀತಾರೋ ಅದೇ ಥರ ತಾವು ಇದಕ್ಕೊಂದು ಹೆಸರು. ವಿಶೇಷವಾಗಿ ಇದು ಆಯುರ್ವೇದಿಕ್ ಸಸ್ಯ. ಇದು ತರಕಾರಿ ಜಾತಿಗೆ ಸೇರಿದಂಥ ಒಂದು ಕುಟುಂಬದಿಂದ ಬಂದಿರತಕ್ಕಂಥ ತಳಿ ಇದು. ಇದನ್ನು ನಾವು ಬೇರೆ ಬೇರೆ ರೂಪದಲ್ಲಿ ನಾವು ಉಪಯೋಗ ಮಾಡ್ತೀವಿ. ಕಸಿ ಕಟ್ಟಲಿಕ್ಕೂ ಸಹ ಈ ಗಿಡದಿಂದ ರೂಟ್ ಸ್ಟಾಕಾಗಿ ಬಳಸ್ಕೊತೀವಿ. ಇದರಲ್ಲಿ ವಿಶೇಷ ಗುಣಗಳು ಏನೇನಿದೆ ಅಂತಂದರೆ, ಇದರನ್ನು ಇದರ ಕಾಯಿಗಳೇನಿದೆಯಲ್ಲ, ಈ ಕಾಯಿಗಳನ್ನು ನಾವು ಪದಾರ್ಥವಾಗಿ ವಾರಕ್ಕೆ ಒಂದೆರಡು ಸಾರಿ ಸೇವನೆ ಮಾಡ್ತಾ ಬಂದರೆ ನಾರ್ಮಲ್ ಸ್ಟೇಜ್ನಲ್ಲಿರ್ತಕ್ಕಂಥ ಕ್ಯಾನ್ಸರ್ ಕೂಡ ಹತೋಟಿ ಮಾಡ್ತಕ್ಕಂಥ ಶಕ್ತಿ ಈ ಕಾಯಿಗಳಿಗಿದೆ. ಅದೇ ರೀತಿಯಾಗಿ ಈ ಕಾಯಿಗಳನ್ನು ಎರಡು ಹೋಳುಗಳಾಗಿ ನಾಲ್ಕು ನಾಲ್ಕರಿಂದ ಐದು ಕಾಯಿಗಳನ್ನು ಡೈಲಿ ರಾತ್ರಿ ಮಲಗುವ ಮಲಗುವ ಮುಂಚೆ ಇದು ಒಂದು ಗ್ಲಾಸ್ ನೀರಿನಲ್ಲಿ ಇದನ್ನು ನೆನೆ ಹಾಕಬೇಕು. ಮುಂಜಾನೆ ಎದ್ದ ತಕ್ಷಣ ಸೋಸಿಕೊಂಡು ಅರೆ ಹೊಟ್ಟೆಲೆ ಏನೂ ಸೇವನೆ ಮಾಡದೆ ಇದು ಡೈಲಿ ಒಂದು ಗ್ಲಾಸ್ ನೀರು ಕುಡಿತಾ ಬಂದರೆ ಬಿ ಪಿ ಮತ್ತು ಶುಗರ್ ಸಹ ಕಂಟ್ರೋಲ್ನಲ್ಲಿರ್ತದೆ. ಆಮೇಲೆ ಅದೇ ರೀತಿಯಾಗಿ ಇದರ ಬೇರುಗಳು ಒಳ್ಳೆಯ ಉಪಯೋಗಕ್ಕೆ ಬರ್ತದೆ. ಬೇರುಗಳಂದರೆ ನಾವು ಉದಾಹರಣೆಗೆ ಒಂದು ಎರಡು ಇಂಚಿನಷ್ಟು ಬೇರನ್ನು ತೆಗೆದುಕೊಂಡು ಆ ಬೇರನ್ನು ಒಂದು ಕಲ್ಲಿನ ಸಹಾಯದಿಂದ ಜಜ್ಜಿ ಒಂದು ಗ್ಲಾಸ್ ನೀರಿನೊಳಗೆ ಕುದಿಸಬೇಕು. ಆ ಗ್ಲಾಸ್ ನೀರು ಅರ್ಧ ಆಗುವವರೆಗೂ ಕುದಿಸಿ ಅದು ಬಂದಂಥ ಕಷಾಯನ ಡೈಲಿ ಕುಡಿತಾ ಹೋದರೆ ಈ ಕಿಡ್ನಿ ಒಳಗೆ ಬರ್ತಕ್ಕಂಥ ಸ್ಟೋನ್ಗಳು ಮತ್ತು ಕಿಡ್ನಿ ಇನ್ಫೆಕ್ಷನ್ ಅಂತ ಏನು ಬರ್ತದೆ ಅಂಥದ್ದನ್ನು ಶಮನ ಮಾಡ್ತಕ್ಕಂಥ ಶಕ್ತಿ ಈ ಗಿಡಕ್ಕಿರೋದರಿಂದ ಇದು ಒಳ್ಳೆಯ ಜಾತಿಯ ಗಿಡ. ಇದು ಈ ಗಿಡನ ನಾವು ಬದನೆ, ಟೊಮೆಟೊ ಬ ಮತ್ತು ದೊಣ್ಣೆ ಮೆಣಸಿನಕಾಯಿ ಮತ್ತು ಮೆಣಸಿನ ಗಿಡಕ್ಕೆ ಮದರ್ ಪ್ಲಾಂಟ್ ಆಗಿ ಬಳಸ್ಕೋತೀವಿ ನಾವು. ಇದರ ಕೆಳಗಡೆ ಇರ್ತಕ್ಕಂಥ ರೂಟಿನ ಮೇಲೆ ನಮಗೆ ಬೇಕಾದಂಥ ಬದನೆ ಮತ್ತು ಟೊಮೆಟೊ, ದೊಣ್ಣೆ ಮೆಣಸಿನಕಾಯಿ ಮತ್ತು ಮೆಣಸಿನಕಾಯಿನ ಗ್ರಾಫ್ಟ್ ಮಾಡಿ ಕಸಿ ಕಟ್ಟಿ ನಾವು ಬೆಳೆ ಬೆಳೆಯೋದರಿಂದ ವಿಶೇಷ ಗುಣ ಆ ಬೆಳೆಯಲ್ಲಿ ಬರಲಿಕ್ಕೆ ಶುರುವಾಗ್ತದೆ. ವಿಶೇಷ ಗುಣ ಏನಂದರೆ, ಮೊದಲನೇದಾಗಿ ಇದರ ಆಯುಷ್ಯ ಜಾಸ್ತಿ ಆಗ್ತದೆ. ಸಾಮಾನ್ಯವಾಗಿ ನಾವು ಬದನೆ, ಟೊಮೆಟೊ ನಾಟಿ ಮಾಡಿದಾಗ ಆರರಿಂದ ಏಳು ತಿಂಗಳವರೆಗೂ ಜೀವಂತ ಇರ್ತದೆ. ಆಮೇಲೆ ಅದೇ ರೀತಿಯಾಗಿ ನಾವು ಇದರ ಮೇಲೆ ಗ್ರಾಫ್ಟ್ ಮಾಡಿ ಬೆಳೆದಾಗ ಮೂರರಿಂದ ಎಂಟು ವರ್ಷದವರೆಗೂ ಜೀವಂತ ಇಡಲಿಕ್ಕೆ ಸಾಧ್ಯ ಇದೆ. ಆಮೇಲೆ ಎರಡನೇದಾಗಿ ಸಾಮಾನ್ಯ ಬದನೆ ಅಥವಾ ಟೊಮೆಟೊ ತನ್ನ ಜೀವಿತಾವಧಿಯೊಳಗೆ ಅಂದರೆ ಏಳು ತಿಂಗಳದೊಳಗೆ ಸರಾಸರಿ ಹದಿನೈದರಿಂದ ಇಪ್ಪತ್ತು ಕೆ ಜಿ ಕೊಟ್ಟು ತನ್ನ ಆಯುಷ್ಯ ಮುಗಿಸ್ತದೆ. ಈ ಪದ್ಧತಿಯಲ್ಲಿ ಅಂದರೆ ಈ ಗ್ರಾಫ್ಟ್ ಮಾಡಿದ ಮೇಲೆ ಬೆಳೆಸಿದಾಗ ಪ್ರತಿ ವಾರ ಒಂದು ಗಿಡದಿಂದ ನಾಲ್ಕು ತಿಂಗಳ ನಂತರ ಎರಡು ಕೆ ಜಿಯಿಂದ ಹತ್ತು ಕೆ ಜಿ ಇಳುವರಿ ಕೊಡುವಂಥ ಸಾಮರ್ಥ್ಯ ಆ ಗಿಡಕ್ಕೆ ಬರ್ತದೆ. ಆಮೇಲೆ ಇನ್ನು ಮೂರನೇದಾಗಿ ಈಗ ಬದನೆ, ಟೊಮೆಟೊ, ಮೆಣಸಿನ ಗಿಡ ಏನದಾವೋ ಅದರದ್ದೇ ಆದಂಥ ಒಂದು ಸೀಸನ್ ಬಂದು ಸ್ಟಾಪ್ ಆಗಿ ಮತ್ತೆ ಹೂ ಬಿಡೋದು ಈ ಥರ ನಡೀತದೆ. ಆದರೆ ಈ ಗಿಡದ ಮೇಲೆ ನಾವು ಕಸಿ ಕಟ್ಟಿದಾಗ ಅಲ್ಲಿರ್ತಕ್ಕಂಥ ಬೆಳೆ ಸತತ ವರ್ಷದ ಹನ್ನೆರಡು ತಿಂಗಳೂ ಇಳುವರಿ ಬರ್ತದೆ. ವಾರಕ್ಕೋಸರಿ ನಾವು ಕಟಾವು ಮಾಡಿದಾಗ ಏನೂ ಹರಿದಿಲ್ಲ ಅಂದರೂ ಸಹ ಎರಡು ಕೆ ಜಿ ಮಿನಿಮಮ್ ಸಿಕ್ಕೇ ಸಿಗ್ತದೆ. ಸರಿಯಾಗಿ ಜೋಪಾನ ಮಾಡಿದಾಗ ಇದ್ರ ಮೇಲೆ ಇರ್ತಕ್ಕಂಥ ಬೆಳೆ ನನಗೀಗ ಆಲ್ರೆಡಿ ನಾನು ಕರ್ನಾಟಕ ತುಂಬ ಕೊಟ್ಟಿರೋದರಿಂದ ಸರಾಸರಿ ಒಂದು ಗಿಡಕ್ಕೆ ಆರರಿಂದ ಏಳು ದಿನಕ್ಕೆ ಹತ್ತು ಕೆ ಜಿವರೆಗೂ ಇಳುವರಿ ಬರ್ತಾಯಿದೆ. ಹೀಗಾಗಿ ಇಂಥ ಬೆಳೆಗಳನ್ನು ನಾವು ಔಷಧವಾಗಿ ನಂತರ ನಾವು ಬೆಳೆಗಳಾಗಿ ಬೆಳೆದಾಗ ನಾವು ಲಾಭದಾಯಕ ಕೃಷಿ ಜೀವನ ನಡೆಸಲಿಕ್ಕೆ ಸಾಧ್ಯ ಇದೆ ಅಂಥೇಳಿ ತಮ್ಮೆಲ್ಲರಿಗೂ ನನ್ನ ಪ್ರೇಮದ ನಮಸ್ಕಾರ ಹೇಳ್ತೀನಿ.
Okay, thank you.
Thank you.